ರಾಧಾ, ಅನ್ಯಾಯ ಸಾಣಿಸ್ಕೊಂಡ್ ಕುಂತಿ ಬಿಡ ಯವ್ವ, ರೊಟ್ಟಿ ಮಾಡಮ್ದಾಗ ಸಾನ್ಸಬೇಕಲ್ಲ ಹಿಟ್ಟು. ಯವ್ವ ಹೊಲಕ್ಕೆ ಹೋಗೋ ಗದ್ದಲ್ದಾಗ ಮತ್ತೆ ಅದನ್ನೆಲ್ಲ ಸಾಣಿಸ್ಕೊಂತ ಕುಂದ್ರುದು. ನಾ ದರ್ಸಾಲ ಹಿಟ್ಟು ಹಾಕಿಸ್ಕೊಂಡ್ ಬರಾನ, ಮೊದ್ಲೇಕ ಸಾಣಿಸಿ ಡಬ್ಬಿ ತುಂಬಿ ಇಟ್ಟು ಬಿಡ್ತೀನಿ. ಅಂದ್ರ ದಗದ ಬದ ಬಡ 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 ಹಾಕವ್. ನಾವು ಹೊಲಕ್ಕೆ ಹೋಗಾರಿವ ಯವ್ವ, ಅದನ್ನ ಸಾಣಿಸ್ಕೊಂತ ಎಲ್ಲಿ ಕುಂದ್ರುದು? ಅದಕ್ಕೆ ಒಂದಿಟ ಸಾಣಿಗೆ ಹಿಡಿದು ಬಿಡವ ಹಿಟ್ಟನ ಅಂತೇಳಿ ಹೇಳಿದೆ ರಾಧಕ್ಕಗ. ಅದಕ್ಕೆ ಮುಂದಿನ ಹಂಚಿಕೆ ಅಂತಾರ ಸರೋಜಿ. ಹ್ಮ್ ನಿನಗ ಅವೆಲ್ಲ ಎಲ್ಲಿ ಗೊತ್ತಾಗಬೇಕು? ರೇಣವ್ ಎಲ್ಲಿದ ಪತ್ತೆನೇ ಇಲ್ಲಲ್ಲ. ಅಲ್ರಿ ಅತ್ಯಾರ, ಆಕಿನ ಹಿಟ್ಟು ಹಾಕ್ಸಕ್ ಕಳ್ಸಿರಲ್ಲ, ಎಂದೂ ಅటు ದೂರ ನಡೆದೂ ಇಲ್ಲ, ಅಟ್ಟು ತಲೆ ಮ್ಯಾಗ ಭಾರ ಇಟ್ಕೊಂಡ್ ಬಂದತಿ. ಆ ಪುಟ್ಟಿ ಒಂದು ಒಜ್ಜಾಗಿತ್ತಂತ ನೋಡಲ್ಲಿ ಮೂಲ್ಯಾಗ ಕುಂತ ಬಿಟ್ಟ, ಕಾಲು ನುಸಕತ್ತಾವ, ಕೈ ನುಸಕತ್ತಾವ, ಕಾಲು ಹರಿಯಾಕತ್ತಾವ, ಕೈ ಹರಿಯಾಕತ್ತಾವ ಅನ್ನಕತ್ತಾಳ ನೋಡ್ರಿ. ಎಲ್ಲ ಕಲ್ಕೋಬೇಕ. ಹ್ಮ್ ಮತ್ತ ನಾಳೆ ಏನು ಎಂತವನಾರ ಗಂಡ ಸಿಕ್ಕ್ರೆ ಏನ್ ಮಾಡೋದು? ಏನ್ ನಾವು ಹೇಳೋದಂತಾರ ಸಿಗ್ತಾರವ ಗಂಡ್ರು? ನನ್ನ ಮಗಳಿಗೆ ಏನ್ ಅಂತ ಗತಿ ಬರಂಗಿಲ್ಲ ಆಡ್ರಿ. ಸರೋಜಿ, ನಾವ್ ಅನ್ಕೊಂಡಂಗ ಯಾವತ್ತೂ ಯಾವ್ದೂ ಆಗಂಗಿಲ್ಲ. ಹೆಣ್ಮಕ್ಳಿಗೆ ಎಲ್ಲ ಕಲಿಸ್ಬೇಕು. ಹ್ಮ್ ಇದು ಬರಂಗಿಲ್ಲ ಅನ್ಬಾರ್ದು. ಯಾಕೆ ಹೇಳು? ಸಮಯ ನಮ್ಮನ್ನ ಹೆಂಗೆಂಗ ಕರ್ಕೊಂಡು ಹೋಗುತ್ತೋ ಹೇಳಕ್ ಆಗಂಗಿಲ್ಲ. ಅವ್ರ ಹಣೆ ಬರ ಚಂದಗಿತ್ತು, ಎಲ್ಲ ಚಂದಾಗಿ ಹೋಗುತ್ತ. ಮತ್ತ ಅದೆಲ್ಲ ನೀನ್ ನೌಕರಿದವ್ ಕೊಡ್ತೀನಿ ಅತ್ತಿ ಅಂತಂದೆ ಅಂದ್ರ, ಹ್ಞೂ ನೌಕರಿದವಂಗ ಕೊಡತಿ. ನಾಳೆ ಅವ್ರ ಮನ್ಯಾಗ ಕೇಳ್ಬೇಕಲ್ಲ, ನಮ್ಮ ಮನ್ಯಾಗ ಏನು ಮಾಡಿಲ್ಲ ಅಂದ್ರ ಅವ್ರ ಮನ್ಯಾನವ್ರು ಎಲ್ಲ ಮಾಡಬೇಕಂದ್ರ ಅವಾಗ ಏನ್ ಮಾಡುದು? ಅಲ್ಲಿ ಹೋಗಿ ಕುಂತ್ಕೊಂಡು ಅಳುದನ ಸೆರಗ್ ಹಾಕೊಂಡು ಯವ್ವ ನಾನು ಬರಂಗಿಲ್ಲ ಅಂತೇಳಿ ಅವಾಗ ನೀವು ಹೊಕ್ಕಿನ ಮಾಡಾಕ? ತವ್ರ ಮನ್ಯಾಗ ಹೆಣ್ಣು ಮಕ್ಕಳಿಗೆ ಎಲ್ಲ ದಗದ ಕಲಿಸ್ಬೇಕು. ಇದೊಂದು ಕೀ ಮಾತು ನೋಡಿ ಎಲ್ಲರಿಗೂ ನಾ ಹೇಳೋದು. ಈ ಅಣ್ಣಾರು ಬರ್ತೀನಿ ಅಂದಿದ್ರು, ಇನ್ನೂ ಬರ್ಲಿಲ್ಲಲ್ಲ. ಅಷ್ಟೊತ್ತಿಗೆ ಅಲ್ಲಿ ಹೆಣ್ ಕೇಳಕ್ ಬರ್ಬೇಕಿತ್ತು. ಎಲ್ಲ ಕೈ ಹರಿಯಾಕತ್ತವ ಯವ್ವ, ಎಂದು ಅಷ್ಟು ದೊಡ್ಡ ಪುಟ್ಟಿ ತಲೆ ಮ್ಯಾಗ ಇಟ್ಕೊಂಡ್ ಬಂದೇ ಇಲ್ಲ. ತಲೆ ನುಸಾಕತ್ಬಿಟ್ಟೈತಿ ನಂದು. ಹ್ಮ್ ಮಮ್ಮಿ ತಲೆ ನುಸಾಕತ್ತೈತಿ, ಬಾರ ಮಮ್ಮಿ ತಲೆ ಹೊತ್ತು ಬಾ. ಬರೇ ಒಂದ್ ದಿನಕ್ಕನ ತಲೆ ಮ್ಯಾಗ ಪುಟ್ಟಿ ಹೊತ್ಕೊಂಡ್ ಬಂದಿದ್ದಕ್ಕ ಇಷ್ಟು ಗೊಳಾಶ್ ಗಾಡಿಗೆ ಹಾಯ್ತಾಳ ನಮ್ ರೇಣವ. ಹಾ ಮುಂದ ಹೆಂಗಿಕ್ಕಿದ ಕತಿ? ಜೀವನದಾಗ ಕಷ್ಟನೂ ಬರುತ್ತ, ಸುಖಾನೂ ಬರುತ್ತ. ಹಾ ಬರೇ ಜೀವನದಾಗ ಸುಖಾನ ಕೇಳಿದ್ರೆ ಹೆಂಗ? ಅತ್ತಿ ನೀವು ಅನ್ನೋದು ನೂರಕ್ಕೆ ನೂರು ಸತ್ಯ ನೋಡ್ರಿ. ನಮ್ಮ ರಶ್ಮಿ ಇಲ್ಲಿ ದಗದ ಮಾಡಕ್ ನಾ ಯಾಕಂತಿದ್ಲು, ನಮ್ಮ ರೇಣವ್ ಮಾಡ್ದಂಗ ಮಾಡ್ತಿದ್ಲ ಆಕಿನೂ. ಈಗ ನೋಡು ಮಾಡಬೇಕು, ಗಂಡನ ಮನೆ ಅವ್ರ ಯಾಕೆ ಕೇಳ್ತಾರ್ರಿ, ಕುಂದ್ರಿಸಿ ಮಾಡಿ ಹಾಕಾರ ಅವ್ರು. ಈ ಮುಕ್ಳಿ ಕಾಲ್ ಹಚ್ಕೊಂಡು ಎಲ್ಲ ಮಾಡ್ತಾಳ ನೋಡಿ ಈಗ. ಅವ್ರ ಅತ್ತಿ ಬಿಟ್ಟರ ಬಿಟ್ಟ ಈಕಿನ. ಹ್ಮ್ ಎಲ್ಲ ದಗದ ಮಾಡಕತ್ತಾಳ ನೋಡು. ಇಲ್ಲೇ ಹಾ ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ, ನಾ ದಗದ ಮಾಡಂಗಿಲ್ಲ, ಹಾ ನಮ್ಮ ಅತ್ತಿನ ಬುಗ ಕಿರುಬಳ್ನಾಗ ಆಡಿಸ್ತೀನಿ ಅಂತಿದ್ಲು ನಮ್ಮ ರಶ್ಮವ. ಹ್ಮ್ ಈಗ ನೋಡು ಅವ್ರ ಅತ್ತಿಗೆ ಬಗ್ಗೆ ಹೆಂಗ ದಗದ ಮಾಡ್ತಾಳ ಸರೋಜಿ. ಅದಕ್ಕೆ ಹೇಳೋದು ಹೆಣ್ಮಕ್ಳಿಗೆಲ್ಲ ಕಲಿಸ್ಬೇಕಂತೇಳಿ. ಹ್ಮ್ ಈಗ ಹೇಳಿದ್ರೆ ತಿಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಈಗಿನ ಯಾರು ಬರೀ ಸುಖ ಆಟ ಕೇಳ್ತಾರ. ಹ್ಮ್ ಅವಕ್ಕೆ ದುಃಖ ಆಗುವಂಗಿಲ್ಲ, ಅವಕ್ಕ ಹೆಮ್ಮಸ್ತನ. ಹ್ಮ್ ಈಗ ಲಗ್ನ ಆಗನ ಸಿಟಿಗೆ ಹೋಗ್ಬಿಡುದು, ಅಲ್ಲೆಲ್ಲ ಪ್ಯಾಕೆಟ್ ಮಾಡಿ ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರ, ಅವ್ನ್ ತಂದು ತಿಂದು ಬಿಡುದು. ಈ ಗಿರಣಿ ಹೋಗುದು ಗೊತ್ತಿಲ್ಲ, ಆ ಹಿಟ್ಟು ಹಾಕಿಸ್ಕೊಂಡ್ ಬರೋದು ಗೊತ್ತಿಲ್ಲ, ಈಗಿನ ಕಾಳು ಹಸ ಮಾಡೋದು ಗೊತ್ತಿಲ್ಲ, ಎಲ್ಲ ರೆಡಿಮೇಡ್ ಸಿಗ್ತತಲ್ಲ, ತಂದು ಆರಾಮಾಗಿ ತಿನ್ಬೇಕು ಅಂತ ಹಿಂಗತಿ ಇಟ್ಕೊಂಡ್ಬಿಟ್ಟಿರ್ತಾರ. ಎಲ್ಲಾರ್ದು ಹಂಗ ತಂದು ತಿನ್ನುವಂತ ನಸೀಬ್ ಇರ್ಬೇಕಲ್ಲವ.
ಮತ್ತೇರ ಅವು ಏನೋ ಈಕಿ ಹೇಳಾಕತ್ತಿದ್ಳ್ರಿ, ಆಕಿ ಯಾರು ಆಕಿ ಶಂಕರವನ ಮಗಳು ಮನೆ ಮನೆ ಬಂದಿದ್ಲು, ಆಕೆ ಹೇಳಾಕತ್ತಿದ್ಲು ಈ ಜ್ವಾಳ ಹಿಟ್ಟು ಏನೋ ಅವು ಎಂತವ ಮಾಲ್ ಅಂತ್ರಿ, ಅದೇನೋ ಹೇಳಿದ್ರು ಆಕಿ ಎಂತದ ಮಾಲ್ ಹೆಸರು ಹೇಳಿದ್ಲು. ಅಲ್ಲೇನೋ ಒಂದು ಕಿಲೋ ಹಿಟ್ಟು ಪ್ಯಾಕೆಟ್ ಮಾಡಿ ಮಾಡಿ ಇಡ್ತಾರಂತ, ಅವ್ನ್ ತಂದು ತಿಂತಾಳ ಅಂತ ನೋಡ್ರಿ. ಹಾ ಒಂದು ಕಿಲೋ ಹಿಟ್ಟು ಅದು ಏಟು ಬರ್ತತಿ, ಅದ ಒಂದು ಕಿಲೋ ಜೋಳ ಹಾಕಿ ಅದ್ರಾಗ ಒಂದಿವ್ಸ ಅಕ್ಕಿ ಹಾಕಿಸಿ ಇದನ್ನ ಮಾಡಿದ್ವಿ ಅಂದ್ರ ಆ ಹಿಟ್ಟು ಏನು ತುಸ ಬರ್ತತಿ ಎತ್ತಿ ಅದು. ಅವಕ್ಕೆಲ್ಲಿ ಕಬರ್ ಇರ್ತತಿ, ಈಗಿನ ಕಬರ ಇಲ್ಲ, ಹೋತು ಬಂತು ಇಲ್ಲ ಇಲ್ಲ. ಮತ್ತ ತಾಯಿಗಳು ಕಲ್ಸಿದ್ರ ಮಕ್ಳು ಕಲ್ಕೊಂತಾವನ್. ಆಕಿನೂ ಏನ್ ಇಲ್ಲಿ ಹಾ ಸುಖದ ಸುಪ್ಪತ್ತಿಗೆ ಮ್ಯಾಗ ಮೆರದ್ ಹೋದ್ಲ, ಮತ್ತ ಅಲ್ಲಿನೂ ಆಕಿನ ನಸೀಬ ತೋಲೈತಿ. ಚಾ ತಗೊಂಬರ್ರಿ, ಎಷ್ಟೊತ್ತು ಮಾಡ್ತೀರಿ? ಸಣ್ಣವ ಚಾ ತಗೋ. ಪರವ ಚುಮ್ಮರಿ ಅದಾವನ್ನ ತಗೊಂಬಾಬಿ. ಹ್ಮ್ ತರ್ತೇನೆ ತಡಿಯಮ್ಮ. ಏ ರಾಧಕ್ಕ ಚಾ ಕುಡಿ ಹೇಳಬಿ, ಹಿಂದೆಗಡೆ ಸಾನ್ಸಕ್ಕಂತ ಹೇಳು. ಅಮ್ಮ ನಾ ಚಾ ಒಲ್ಲೆ, ನೀವ ಕುಡೀರಿ, ನನಗೆ ಯಾಕ ಹೀಟ್ ಆಗೈತಿ, ಒಲ್ಲೆ ನೀವು ಕುಡೀರಿ. ಬಾಬಾರ ಅದಕ್ಕೇನಾಗತ್ತ, ಒಂದ್ ಅರ್ಧ ಕಪ್ ಕುಡಿದ್ರೆ ಏನಾಗಂಗಿಲ್ಲ ಬಾ. ನಾ ಹಿಂದೆಗಡೆ ಕುಡಿತೀನಿ ನೋಡ್ರಿ ಅಮ್ಮ, ಇದಕ್ಕೆ ಹಿಟ್ಟು ಸಾನಿಸಿ. ವೈನಿ ಬಾ ಚಾ ಕುಡಿ ಬಾ, ನಿನಗೂ ಹಾಕೊಂಬಂದಿನ್ ಬಾ. ಪರವ ನಾ ಹಿಂದೆಗಡೆ ಕುಡಿತೀನ, ಈಗ ನೀವು ಕುಡಿದ್ ಬಿಡ್ರಿ, ನಾ ಹಿಂದೆಗಡೆ ಕುಡಿತೀನಿ ಅಂತ. ಮತ್ತೆ ಹೊಳಮ ಎಲ್ಲೆ ಎದ್ದು ಕೈ ತಕೊಂಡು ಹೊಳಮ ಇದನ್ ಮಾಡ್ಲಿ, ಇನ್ನೊಂದು ಐತಿ, ಇದಕ್ಕೆ ಹಿಟ್ಟು ಸಾನಿಸಿನ ಕುಡಿತೀನಿ ತಗೋ. ರೇಣುಕಾ ನೀನಾರು ಕುಡಿ ಬಾ ಚಾನ. ನನಗ್ ಬೇಡ, ಅಲ್ಲೇ ನೀವ ಕುಡೀರಿ. ಒಲ್ಲೆ ಅಂತ ಬಿಡು, ಅಟ್ ಒಲ್ಲೆ ಆಕಿಗೆ ಜುಲುಮಿ ಮಾಡಿ ಕುಡಿಸ್ಬಾರ್ದು. ತಾಯಿಲ್ಲ ಅವ್ನು ಚುಮ್ಮರಿನ. ಅಯ್ಯ ಎತ್ತಿ ಚಾದ ಚುಮ್ಮರಿ ಹಾಕೊಂಡ್ ತಿನ್ನೋದ? ನಾ ಏನ ಹಂಗ ಜೋಳ ಚುಮ್ಮರಿ ತಿನ್ನಕ್ಕ ಅಂತ ಮಾಡಿದ್ದೆ. ನಿಮಗೇನ್ ಗೊತ್ತೈತೆ ಸಾದ್ ಗಿಡಗಳು ನೋಡ, ಚಾದಾಗ ಆ ಚುಮ್ಮರಿ ಸಪ್ಪನ್ ಚುಮ್ಮರಿ ಹಾಕೊಂಡ್ ತಿನ್ರಿ ನೋಡೋದು ಎಷ್ಟು ರುಚಿ ಆಗುತ್ತ. ಅಮ್ಮ ನನಗ ಸಾಕು ಚುಮ್ಮರಿನ. ಮೊದ್ಲೇಕ ಎಲ್ಲಿ ನಾವು ಉಪವಾಸ ಇದ್ರ ಹಣ್ಣು ಪಣ್ಣು ಯಾವತ್ತು ತರ್ಬೇಕು, ಆ ಚಾ ಮಾಡ್ಕೊಳೋದು, ಅದ್ರಾಗ ಚುಮ್ಮರಿ ಹಾಕೊಂಡು ತಿಂದು ಚಾ ಕುಡಿದು ಹೊಕ್ಕಿದ್ವಿ. ಈಗ ನಂಗೆ ಹಣ್ಣು ಪಣ್ಣು ತರ್ತಿದ್ದಿಲ್ಲ. ಹ್ಞೂ ಘನ ರುಚಿ ಆಕತ್ಲಿ ಚಾದಾಗ ಚುಮ್ಮರಿ ಹಾಕೊಂಡು ತಿನ್ನು, ಘನ ರುಚಿ. ಇವ ಒಲ್ವೆ ಐತಿ, ನಮ್ಮಿ ತಿಂದಿಲ್ಲ ಒಲ್ವೆ. ಕತ್ತಿಗೇನು ಗೊತ್ತು ಬಿಡು, ಕಸ್ತೂರಿ ಪರಿಮಳ ಜೋಳ ಬಾಯಿದ. ಯಾರ್ಯಾರೆಲ್ಲ ಈ ತರ ಚಾದ ಚುಮ್ಮರಿ ಹಾಕೊಂಡ್ ತಿಂತೀರಿ ಅಂತೇಳಿ ನಮಗ ಕಮೆಂಟ್ ಬಾಕ್ಸ್ನ್ಯಾಗ ಬರೆದು ಕಳ್ಸೋದ್ ಮಾತ್ರ ನೆನಪಾರಬೇಡ್ರಿ. ನನಗೀಗ ಅದನ್ನು ಚಾದ ಚುಮ್ಮರಿ ಹಾಕೊಂಡ್ ತಿನ್ನೋ ರೂಢ ಐತಿ, ಯಾರ್ಯಾರಿಗೆ ಈ ತರ ರೂಢಿ ಐತಿ ಅಂತೇಳಿ ನನಗ ಹೇಳೋದ್ ಮಾತ್ರ ನೆನಪು ಹಾರಬೇಡ್ರಿ. ಈಗ ಅಷ್ಟ್ರು ಭಜನಿ ಮಾಡಕತ್ತಾರ ತಡಿ. ಹ್ಮ್ ಹೋಗಿ ಕಿಲಿ ತೆಗೆದು ಬಂಗಾರ ತೊಗೊಂಬರ್ತೀನಿ. ಹ್ಮ್ ಆಕೆ ಚೈತ್ರನು ಮ್ಯಾಲೆ ಓದ್ಕೊಳಕ್ ಹೋಗ್ಯಾಳ, ಅಷ್ಟ್ರು ಇಲ್ಲಿ ಅದಾರ, ಹೊಕ್ಕಿನಿ ಈಗ ಹೋಗಿ ತೊಗೊಂಬರ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ. ಹೊಸ ಯಾರು ನೋಡಕತ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗ ಬೆಲ್ ಬಟನ್ ಇರ್ತತ್ರಿ, ಅದ್ರ ಮ್ಯಾಗ ಒತ್ರಿ, ಅಂದ್ರೆ ನಾವು ಮಾಡೋ ವಿಡಿಯೋದ್ದು ನೋಟಿಫಿಕೇಶನ್ ಎಲ್ಲ ನಿಮ್ಗೆ ಸಿಗ್ತಾವ್ರಿ.
ಹೊತ್ತೊಂದು ಭಾಳ ಆತು. ಅಯ್ಯೋ ದೇವ್ರಿ.
ತೋ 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 ಈ ಸಂಧಿ ಗೊಂದ್ಯಾಗ ಹೆಂಗ್ ಹೋಗುದಪ್ಪ, ಈ ಕಾರ್ ಹೋಗಂಗಿಲ್ಲ ಅವ್ರ ಮನಿ ಮುಂದೆ.
ಇಲ್ಲೇ ಕಾರ್ ತರ್ಬಿಸೋದನ ಎತ್ತಿ? ಇಲ್ಲಿಂದ ಅಲ್ಲಿಗೆ ಹೆಂಗೆ ನಡ್ಕೊಂಡು ಹೋಗಕ್ಕಾಗತ್ತೆ ಬೇ?
ಒಂದಿಟ್ಟು ರೋಡ್ ಐತಳ, ಅದ್ರಾಗ ಹೋಗುಣಂತ.
ಹ್ಯಾಂಗ ಹೋಕೆ ಯಪ್ಪ? ಏಯ್ ನೋಡಲ್ಲ, ನಿಮ್ಮ ತಂಗಿ ಗಂಡ ಬಂದ್ ನೋಡು. ಹಾ ತಿರುಪತಿ, ನೋಡಲ್ಲ, ನಿಮ್ಮ ತಂಗಿ ಗಂಡ ಬಂದ, ಮಾತಾಡ್ತೀಯನ?
ಅವನೇಲಿ ಮಾತಾಡ್ಸೋದು, ಸುಮ್ಮನೆ ಇರ್ಬಿ. ಹಾಂ, ಅವ್ನಿಗೇನು ಗೊತ್ತಿಲ್ಲಾರ್ದ ಮಾಡೋಣ. ನಮ್ಮ ತಂಗಿನ ಎತ್ತಾಕೊಂಡು ಹೋಗಿ ಆ ಲಗ್ನ ಮಾಡ್ಕೊಂಡು ನಮ್ಮ ತಂಗಿಗೆ ಇಷ್ಟು ಕಷ್ಟ ಕೊಡಕತ್ತಾನಲ್ಲ, ಅವ್ನು ಸುಮ್ಮನೆ ಬಿಡಕಾಗತ್ತನ್ರಿ? ಸುಮ್ಮನೆ ಇರು, ಅವ್ನು ಮಾಡೋಣಂತ. ಅವ್ರ ತಂಗಿಗೂ ಕಷ್ಟ ಕೊಡುದ ಲಗ್ನ ಆಗಿ ಬಿಟ್ರಣ ನನ್ನ ಹೆಸರು ತಿರುಪತಿನ ಅಲ್ಲ. ಏನು ಹೊಲ್ಸಾಟೈತು, ಏನು ಕತಿನೋ ಯಪ್ಪ ಇಲ್ಲಿ. ಇವ್ರು ಯಾರು ಇಟ್ಟು ಸಂಧ್ಯಾಗ ಆ ಕಾರ್ ತೊಗೊಂಡು ಹೊಂಟಾರ? ಹಾಂ, ಮಂದಿ ಅಡ್ಡಾಡಕ ಇಲ್ಲಿ ಕಷ್ಟ ಆಗತ್ತ ಅಂತಂದ್ರ ಕಾರ್ ತೊಗೊಂಡು ಹೊಂಟಾರ ಇವ್ರು.
ಹ್ಮ್ ನಮ್ಮ ಕಾರ್ ಅಂತ ಗೊತ್ತಾಗೈತಿ. ಹಾ ಹೆಂಗ ಎದಿ ಉಬ್ಬಿಸಿ ಬರ್ತಾನ ನೋಡು, ಎಷ್ಟು ಸೊಕ್ಕೈತಿ ನೋಡು ತಿರುಪತಿ ಅವಂಗ.
ಇರ್ಲಿ ಬಾವಿ, ಎಷ್ಟು ದಿನ ಮರಿತಾನ ನನ್ನ ಮಗ ಮೇಲಿವಲ್ನಾಕ. ಹಾಂ, ಅವ್ರ ತಂಗಿ ನಮ್ಮ ಮನೆಗೆ ಬಂದಿಂದ ಐತಿ ಇವನು ವಾಲ್ಗ. ಆವಾಗ ನೆಲ್ಲ ಚೆಂಡಿಟ್ಟು ನಮ್ಮ ಹತ್ರ ಬರಬೇಕು ನನ್ನ ಮಗ. ಇದು ನಮ್ಮ ರಾಧಾರ ಅಣ್ಣನ ಕಾರಲ್ಲ ಇತ್ತಾಗ ಹೊಂಟಾರ, ನೋಡಕ್ ಹೊಂಟಾರ ಏನು ತಂಗಿನ. ಹ್ಞೂ, ಏನು ಅವಾಂತರ ಮಾಡ್ತಾರೋ ಏನೋ ಅಲ್ಲಿ. ಅಲ್ಲಿ ಏನಾರ ಜೋಳ ತೆಗಿಬೇಕು. ಈಕಿ ರಾಧಂದ ಐತಿ. ಹಾಂ, ಈಕಿನ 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 ಸುಮ್ಮ ಬಿಟ್ಟಿರ್ತೀವಿ ನೋಡಿ, ಸುಮ್ಮನೆ ಹೋಗ್ತಾರ. ನಾ ಯಾಕೆ ಇವ್ರನ್ನ ಮಾತಾಡ್ಸ್ಲಿ? ಹಾಂ, ಆರಾಮದ್ಯಾ ಮಾವಾರ ಅಂತ ಕೇಳವಲ್ರ. ಎಷ್ಟು ಸೊಕ್ಕ ಐತಿ ನೋಡಿ ಇವರಿಗೆ. ಲಗ್ನ ಆಗಿಂದ ಒಂದೇ ದಿನ ನಮ್ಮ ಮನೆಗೆ ಬಂದಿದ್ದಿಲ್ಲ, ಹಿಂಗ ಬಗ್ಬೇಕು. ಹ್ಞೂ, ಇವರು ಹೊಲಸು ಗುಣ ಬೇಡದು. ಅದಕ್ಕೆ ನಮ್ಮಪ್ಪ ನಮ್ಮ ಅಜ್ಜ ಈ ಮನೆತನದ ಹೆಣ್ಣು ಬೇಡ ಅಂತಂದಿದ್ದ. ನಾ ಹುಚ್ಚಬರಿಗೆ ಬಡ ಬಡ ಹೋಗಿ ಹಿಂದೆ ಮುಂದೆ ನೋಡ್ಲಾರ್ದ ತಾಳಿ ಕಟ್ಟಿ ಕರ್ಕೊಂಡ್ ಬಂದ್ಬಿಟ್ಟೆ. ನಾ ಮಾಡಿದ್ದ ನಾನು ಅನುಭವಿಸ್ಬೇಕಲ್ಲ. ಇನ್ನಾರ ಬರೋಬ್ಬರಿ ಹಾಕಿನಿ. ಎಷ್ಟು ಸೊಕ್ಕೈತಿ ನೋಡು. ಹಾಂ, ನೋಡಿ ಸುಮ್ಮನೆ ಹೊಕ್ಕಾರ. ಅವ್ರ ಹತ್ತಿನ ನೋಡು, ಗೋಪ್ ಚುಪ್ಪು ಹೆಂಗೆ ಮಂಗೇನ್ ಗತಿ ಮಕ ನೋಡ್ಕೊಂತ ನಿಂತಿದ್ಲ. ಉರೀರಿ ಉರೀರಿ, ಅಲ್ಲೇ ಐತಿ, ಅಲ್ಲಿ ಹೋಗ್ರಿ, ನಿಮಗೇನು ವ್ಯವಸ್ಥೆ ಮಾಡ್ಬೇಕು ಮಾಡ್ತಾರಲ್ಲಿ. ಮೊದ್ಲೇ ಕೈ ಕೆಲಸ ಮಾಡ್ಬೇಕಿತ್ತ, ನನಗೆ ಬುದ್ಧಿ ಇದ್ದಿದ್ದಿಲ್ಲ ಬಾ. ಈಗ ಮಸ್ತ್ ಸಿಕ್ಕಾರ ನನ್ನ ಕೈಯಾಗ ಇವ್ರು.
ನೋಡ್ ತಿರುಪತಿ, ಎಷ್ಟು ಕೊಬ್ಬೈತಿ ಅವಂಗ. ಹಾ ನಮ್ಮನ್ ನೋಡಿನು ಸುಮ್ಮನೆ ಹೊಕ್ಕಾನ. ಹಾ ನೋಡು, ಒಂದೀಟರ ಹಾ ಹೆಂಡತಿ ಅಣ್ಣ ಹೊಂಟಾನ ಮಾತಾಡ್ಸ್ಬೇಕು ಅನ್ನೋದು ಕಬ್ರಿ ಹಾಕಿಲ್ಲನ? ಹೆಂಗ್ ಹೊಕ್ಕಾನ ನೋಡು, ನೋಡುದು ನೋಡ್ಲಾರ್ದರ್ಗತಿ.
ಎತ್ತಿ ಚಿಂತೆ ಮಾಡಬೇಡ. ಹಾಂ, ಮುಂದೆ ಅವ ಬಗ್ಗ ಬೇಕು, ಯಾಕೆ ಸುಮ್ಮನೆ ಚಿಂತೆ ಮಾಡ್ತೀವಿ? ಈಗ ಮುಂದೆ ಆಗೋದು ನೋಡೋಣ, ತಡ್ಕೋ. ಹಾಂ,
ಯಪ್ಪ, ಇವ್ರ ತಂಗಿ ಲಗ್ನ ಆಗಿ ಹಾಕಿನ ಯಪ್ಪ, ಈ ನಮನಿ ಕಾಡಿಸ್ಬೇಕು. ನಮ್ಮ ರಾಧಕ್ಕ ಮನ್ಯಾಗ ಎಷ್ಟು ಉರ್ದಾವಲ್ಲ, ಹತ್ತು ಪಟ್ಟು ಆ ಹುಡುಗಿನ ಉರ್ಸ್ಕೋಬೇಕು ನೋಡಿಯಪ್ಪ.
ಆಟ ಮಾಡೋಣ ಎತ್ತಿ.
ಚಾ ಕುಡಿಯೋದ್ರಾಗ ಮಗ್ನಾಗ್ಯಾರ, ಚಾ ಕುಡ್ಕೋಂತ ಕುಂದಿರ್ಲಿ. ಇಲ್ಲೇ ನಮ್ಮಮ್ಮನ ಬಂಗಾರ ಎಸ್ಕೇಪ್. ಜೋಳ ಚೀಲ ಇಲ್ಲೇ ಐತಿ. ಹ್ಮ್ ಇಲ್ಲೇ ಇಟ್ಟಾಳ ನಮ್ಮಮ್ಮ ಚೀಲಿನ. ಚಾ ಕುಡಿಯಕತ್ತಿದ್ಲಿ, ಎದಕ್ಕೆ ಬಂದ್ಲಪ್ಪ? ಅಯ್ಯೋ, ನಾನು ಇನ್ನೇನಾರ ಇಲ್ಲಿ ನೋಡಿದ್ಲಂದ್ರ ನನ್ನ ಪರಿಸ್ಥಿತಿ ಗಂಭೀರ ಆಕತಿ. ಹ್ಮ್ ಇಲ್ಲ ಇಲ್ಲೇ ರೊಕ್ಸ್ಕೊಂಡ್ಬಿಡ್ತೀನಿ ಚೀಲ ಹತ್ರ. ಹ್ಮ್ ಈ ಗುಳಿಗೆ ಇಟ್ಟಿದ್ನಲ್ಲ ಇಲ್ಲಿ, ಎಲ್ಲಿ ಹೋತು? ಯವ್ವಾ ದೇವ್ರ, ಈಗ ಅಂಕರು ಏನು ಬಂದತ್ತ ನನ್ನ ತಲೆಗೆ. ಇಟ್ಟಲ್ಲಿ ಇರ ಇಟ್ಟಿರಂಗೆ ಇಲ್ಲ, ಎಲ್ಲಿ ಇಟ್ಟಿರ್ತೇನೆ ಏನು ದಾಳಿ ಓಡಿಸ್ಲಿ. ಪಾರವನ್ ಕೇಳ್ತೀನಿ ತಡಿವ, ಎಲ್ಲಿ ಇಟ್ಟತೇನೆ ಹುಡುಗಿ. ಸದ್ಯ ಉಳ್ಕೊಂಡೆಪ್ಪ, ಹೋದ್ಲ ಅಂತ ಇಂತು ನಮ್ಮಮ್ಮ. ಕಿಲಿಕಾಯಿ ಅಂಕರು ಸಿಕ್ತು, ಕಿಲಿ ಸಿಕ್ತು. ಹ್ಮ್ ಬಡಣ ಸಾಮಾನು ತಗೊಂಡು ಹೋಗ್ತೀನಿ.
ಯವ್ವ, ನಮ್ಮಮ್ಮನ ಬಂಗಾರ ಎಷ್ಟು ಕುಂಡೈತಿ. ಹ್ಮ್ ಎಲ್ಲಿ ತೆಗ್ದಿಟ್ಕೊಲಿ? ಹ್ಮ್ ಟಿ ಶರ್ಟ್ನ್ಯಾಗ ಹಿಂಗೆ ಒಳಗೆ ಮುಚ್ಚಿಟ್ಕೊಂಡ್ಬಿಡ್ಲೆ. ಹಾಂ, ತಡಿ, ಮುಚ್ಚಿಟ್ಕೊಂತೀನಿ. ಇಟ್ಕೊಂಡು ಕಿಲಿ ಹಾಕಿ ಕಿಲಿ ಎತ್ತಿ ಎಲ್ಲಿಟ್ಟ ಅಲ್ಲಿಟ್ಟು ಹೋಗ್ಬಿಡ್ತೀನಿ. ಮೊದಲೇ ಕಿಲಿ ಎತ್ತಿರ್ತೀನಿ. ನನ್ನ ಅಂಕಲ್ ಈ ರೂಮ್ನ್ಯಾಗ ಬಂದಿದ್ದು ಯಾರು ನೋಡೇ ಇಲ್ಲ. ಹ್ಮ್ ಹಂಗಾದ್ರ ಎಲ್ಲಿ ಹೋದು ಅಂತೇಳಿ ಹೆಂಗ ಕಂಡುಹಿಡಿತಾರ? ಈ ಬಂಗಾರ ಒತ್ತಿ ಇಟ್ಟು ಹಾ ಅಲ್ಲಿ ಇನ್ವೆಸ್ಟ್ ಮಾಡಿದ್ರ ಇನ್ನೂ ಜಾಸ್ತಿ ರೊಕ್ಕ ಬರುತ್ತೆ. ಅವಾಗ ಈ ಇದು ಏನು ಮನೆ ಕೆಲಸ ಮಾಡುವಂತ ಅವಶ್ಯಕತೆನೇ ಇರಂಗಿಲ್ಲ. ನಾನು ನಮ್ಮ ಮಮ್ಮಿ ಆರಾಮಾಗಿರ್ಬೋದು. ಮೊದ್ಲೇಕೆ ಒಂದು ತಗೊಂಡು ಹೋಗ್ತೀನಿ. ಹ್ಮ್ ಒಟ್ರು ಮಾತಿನ ಅಬ್ಬರದಾಗ ಜೋರೈತಿ ಮಾತಿನ ಅಬ್ಬರ. ಹೋಗ್ತೀನಿ, ಹೋಗಿ ತೆಗೆದಿಡ್ತೀನಿ. ನಾ ಮುಂಜಾನೆ ನೋಡ್ತಾ ಹೋಗಿ ಅವನ ಬ್ಯಾಂಕ್ನಾಗ ಒತ್ತಿ ಇಡ್ತೀನಿ. ಅವ್ರಿಗೇನು ಗೊತ್ತಾಗತ್ತ ನಾ ತಗೊಂಡಿದ್ದು? ಹ್ಮ್ ಆ ಅಮ್ಮ ಎಲ್ಲಿ ಕಿಲಿ ಇಟ್ಟಿದ್ಲ ಅಲ್ಲಿ ಇಟ್ಟಿನಿ, ಆಕಿ ಹೆಂಗೆ ಹಾಕಿದ್ಲ ಹಂಗೆ ಹಾಕಿಟ್ಟಿನಿ ಅಷ್ಟೇ. ನಮ್ಗೇನು ಗೊತ್ತಂತೆ ಹೇಳಿದ್ರಾತು. ಮನ್ಯಾಗ ಇಟ್ಕೊಂಡ್ರಲ್ಲ ಗೊತ್ತಾಗದು ಬಂಗಾರ. ನಮ್ಮ ಬ್ಯಾಂಕಿಗೆ ನಾ ಹೋಗಿ ಇಟ್ಕೊಂಡೇ ಬಿಡ್ತೀನಲ್ಲ. ಹಾ, ನಮಗೇನು ಗೊತ್ತಂತ ಹೇಳ್ತೀನಿ. ಅವ್ರ ಪಾರವಕ್ಕರ್ ತಗೊಂಡಿರ್ಬೇಕು ನೋಡಂತೆ, ಅವ್ರ ಮ್ಯಾಗೆ ತೆಗೆದು ಬಿಡುದು. ಇಲ್ಲಿ ಭಾಳ ತನ ನಿಂದ್ರದು ಡೇಂಜರ. ನಡಿ ಲಗುನ ಹೋದ್ರಾತ.